ಡಮ್ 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 ಡಮ್.
ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲ ಹೆಂಗಿದ್ರಿ? ಆರಾಮ ಇದ್ರಿ ಅಲ್ಲ? ನಾನು ಆರಾಮ ಇದ್ದೆ. ನಮ್ಮ ಕುಂದಾಪುರ ಸೈಡಾಗೆ ಫುಲ್ ಮಳೆ. ಮಳೆ ಅಂದರೆ ಜೋರು ಮಳೆ, ಗಾಳಿ ಮಳೆ. ಸ್ವಲ್ಪ ದಿನ ಒಂದು ಮೂರ್ನಾಲ್ಕು ದಿನ ಶಾಲೆ ಮಕ್ಳಿಗೆ ರಜೆ ಕೊಟ್ಟಿರ. ಮತ್ತು ವಾಪಸ್ ಮೊನ್ನೆ ರಜೆ ಕೊಟ್ಟಿರ, ಮಂಗಳವಾರ ಮೊನ್ನೆ ಆ, ರಜೆ ಕೊಟ್ಟಿರ. ಜಾಸ್ತಿ ಮಳೆ ಇತ್ತು ನನಗೆ. ಹಾಗೆ ನಿನ್ನೆ ಬುಧವಾರ ಮೊಹರಂ ಹಬ್ಬದ ಪ್ರಯುಕ್ತ ಗೌರ್ಮೆಂಟ್ ರಜೆ ಇದ್ದಿದ್ದು ಮಕ್ ಮಕ್ಕಳಿಗೆ. ಹಾಗೆ ಇವತ್ತು ಗುರುವಾರ, ಇವತ್ತು ರಜೆ ಕೊಟ್ಟಿರ. ಫುಲ್ ಮಳೆ. ಹಾಗಾಗಿ ಮಕ್ಕಳಿಗೆ ಒಳ್ಳೆ ಆಯ್ತು ಮನೆಗೆ ಆಟ ಆಡೋಕಲ್ಲ. ಗಗನ ರಜೆ ಕೊಡೋದಕ್ಕೆ ಎಕ್ಸಾಮ್ ಬಂತು, ಓದ್ಕೊಂಬಕ್ಕೆಲ್ಲ ಇತ್ತು ಅವರಿಗೆ. ಹೋಮ್ವರ್ಕ್ ಎಲ್ಲ ಮಾಡಿ ಮುಗಿಸಿ ಬಂದಿದೆ ಈಗ. ಇವನ ನನ್ನ ಅಕ್ಕನ ಮಗ, ಇವನ ಹೆಸರು ಗಗನ. ಆ, ಎರಡನೇ ಕ್ಲಾಸ್ ಓದ್ತಾ ಇದ್ದ. ಆ, ನಮ್ಮನೆ ಹತ್ರನೇ ಶಾಲೆ ಇತ್ತು, ಗೌರ್ಮೆಂಟ್ ಶಾಲೆ, ಅಲ್ಲಿ ಓದ್ತಾ ಇದ್ದ. ಟೀಚಿಂಗ್ ಎಲ್ಲ ಒಳ್ಳೆ ಇತ್ತ, ಟೀಚರ್ಸು ಒಳ್ಳೆ ಇದ್ರ. ಇವನ ಹತ್ರ ಒಂದು ಇವತ್ತು ಹಾಡು ಹೇಳ್ಸೋದ್ರಲ್ಲಿ ಕರ್ಕೊಂಡು ಬಂದಿದೆ. ಎಂತ ಹಾಡು ಹೇಳ್ತಿ ಇವತ್ತೆ?
ನಮ್ಮೂರಲ್ಲಿ ಶಿವ.
ಆ, ನಮ್ಮೂರಲ್ಲಿ ಶಿವ ಬಂದು. ಯಾರು ಹೇಳಿಕೊಟ್ಟದಿದೆ?
Bharati miss.
Bharat miss, Kannada miss ಅಲ್ಲ. ಇವನ ಹತ್ರ ಒಂದು ಹಾಡು ಹೇಳುವಲ್ಲಿ ಕರ್ಕೊಂಡು ಬಂದಿದೆ ಈಗ. ಹಾಡು ಶುರು ಮಾಡುವಂಗಾರೆ.
ಹ್ಮ್.
ಅಡಿಲ್ಲ, ಇವನೀಗ ಹಾಡು ಹೇಳ್ತಾ. ಹಾಡು ಹೇಳೋಕ್ಕಿಂತ ಮೊದಲೇ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಕಾಣ್ತಾ ಇದ್ರೆ ಪ್ಲೀಸ್ ಚಾನಲ್ನ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಕ್ಕ. ಬನ್ನಿ ಹಂಗಾರ ಈ ಗಗನನ ಹಾಡನ್ನ ಈಗ ಕೇಳ್ಕೊಂಡ್ ಬಪ್ಪ. ಶುರು ಮಾಡು ಗಗನ.
ನಮ್ಮೂರಲ್ಲಿ ಶಿವ ಬಂದು ಮನೆ ಕಟ್ಟಿದ, ಆ ಮನೆಯಲ್ಲಿ ಶಿವ ವಾಸವಾಗಿದ್ದ. ನಮ್ಮೂರಲ್ಲಿ ಶಿವ ಬಂದು ಮನೆ ಕಟ್ಟಿದ, ಆ ಮನೆಯಲ್ಲಿ ಶಿವ ವಾಸವಾಗಿದ್ದ. ನಮ್ಮೂರಲ್ಲಿ ಶಿವ ಬ ಡೋಲು ತಂದಿದ್ದ, ಆ ಡೋಲನ್ನು ಶಿವ ಬಾರಿಸುತ್ತಿದ್ದ. ಡಮ್ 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 ಡಮ್. ನಮ್ಮೂರಲ್ಲಿ ಶಿವ ಬಂದು ಮನೆ ಕಟ್ಟಿದ, ಆ ಮನೆಯಲ್ಲಿ ಶಿವ ವಾಸವಾಗಿದ್ದ. ನಮ್ಮೂರಲ್ಲಿ ಶಿವ ದನ ತಂದಿದ್ದ, ಆ ದನವನ್ನು ಶಿವ ಕರೆಯುತ್ತಿದ್ದ. ಸುಯ್ಯ ಸುಯ್ ಸುಯ್ಯ ಸುಯ್ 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 ಸುಯ್. ನಮ್ಮೂರಲ್ಲಿ ಶಿವ ಬಂದು ಮನೆ ಕಟ್ಟಿದ, ಆ ಮನೆಯಲ್ಲಿ ಶಿವ ವಾಸವಾಗಿದ್ದ. ನಮ್ಮೂರಲ್ಲಿ ಶಿವ ಬಂದು ನಾಯಿ ತಂದಿದ್ದ, ಆ ನಾಯನ್ನು ಶಿವ ಬೊಗಳಿಸುತ್ತಿದ್ದ. ಭೌ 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 ಭೌ. ನಮ್ಮೂರಲ್ಲಿ ಶಿವ ಬಂದು ಮನೆ ಕಟ್ಟಿದ, ಆ ಮನೆಯ ಶಿವ ವಾಸವಾಗಿದ್ದ. ನಮ್ಮೂರಲ್ಲಿ ಶಿವ ಬಂದು ಹಾವು ತಂದಿದ್ದ, ಆ ಒಂದು ಆಡಿಸುತ್ತಿದ್ದ. ಬುಸ್ಸ ಬುಸ್ ಬುಸ್ಸ ಬುಸ್ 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 ಬುಸ್. ನಮ್ಮೂರಲ್ಲಿ ಶಿವ ಬಂದು ಮನೆ ಕಟ್ಟಿದ, ಆ ಮನೆಯ ಶಿ ವಾಸವಾಗಿದ್ದ. ನಮ್ಮೂರಲ್ಲಿ ಶಿವ ಮನೆ ಕಟ್ಟಿದ, ಆ ಮನೆಯಲ್ಲಿ ಶಿ ವಾಸವಾಗಿದ್ದ.
ಕಂಡ್ರಲ್ದ ನನ್ನ ಅಕ್ಕನ ಮಗ ಹಾಡೋದನ್ನ. ಇವನ ಹಾಡ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಈ ಇವನ ಹಾಡನ್ನು ಬೇರೆಯವರಿಗೂ ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂದರೆ ಕೇಳ್ಕೊಂತಿದ್ದೆ. ಆಯ್ತಾಗಾರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೆ. ಮತ್ತೊಂದು ವಿಡಿಯೋ ಜೊತೆ ನಿಮಗೆ ಮತ್ತೆ ಸಿಗ್ತಾ ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.